ಹಾಯ್ ಫ್ರೆಂಡ್, ನಮಸ್ತೆ ಎಲ್ಲರಿಗೂ. ನಾನು Rajeshwari Hiremath. ನೋಡಿ ಫ್ರೆಂಡ್, ಇದು ಕ ಬೇವಿನ ಸೊಪ್ಪು, ಬೇವಿನ ಎಲೆ. ಈ ಬೇವಿನ ಎಲೆನ ಹೆಣ್ಮಕ್ಳು ಪೀರಿಯಡ್ ಟೈಮಲ್ಲಿ ಪಿ ಐದು ದಿವಸ ಆದಮೇಲೆ ಮತ್ತೆ ಯಾರಿಗಾದರೂ ಕಂಟಿನ್ಯೂ ಆಗಿ ಆಗ್ತಾ ಬ್ಲೀಡಿಂಗ್ ಆಗ್ತಾಯಿದ್ರೆ ಅವರು ತಗೊಳ್ಳೋ ತಗೋಬೋದಿದು ಮನೆ ಮದ್ದು ಅಂತ. ಒಂದು ಕಪ್ಪು ನಾಲ್ಕು ಬೇವಿನ ಕಡ್ಡಿ ಎಲೆ, ನಾಲ್ಕೇ ಸಾಕು, ಜಾಸ್ತಿ ಬೇಡ. ನಾಲ್ಕು ಬೇವಿನ ಕಡ್ಡಿ ಎಲೆಗಳು ತಗೊಂಡು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿ ರುಬ್ಬಿಬಿಟ್ಟು ಸೋಸ್ಕೊಂಡು ಒಂದು ಕಪ್ ಕುಡಿಬೇಕು. ಒಂದು ಲೋಟ, ಚಿಕ್ಕ ಲೋಟ ಕುಡಿದ್ರೆ ಸಾಕು. ಐದು ದಿವಸ ಆದಮೇಲೆ ಎಕ್ಸ್ಟ್ರಾ ಆಗುತ್ತಲ್ಲ, ಆ ಬ್ಲೀಡಿಂಗ್ನ ಕಮ್ಮಿ ಮಾಡುತ್ತಿದು. ಇದು ಪ್ರಯೋಗ ಮಾಡಿದ್ದೀವಿ ನಾವು ತಗೊಂಡು, ಆದ್ದರಿಂದ ಹೇಳ್ತಾ ಇದ್ದೀನಿ. ಯಾರಿಗಾದರೂ ಹೆಣ್ಮಕ್ಳಿಗೆ ಈ ಥರ ಫೈವ್ ಡೇಸ್ ಆದಮೇಲೆ ಮತ್ತೆ ಆಗ್ತಾಯಿದ್ರೆ ಇದನ್ನು ಕುಡಿ. ಒಂದು ದಿವಸದಲ್ಲೇ ಕಮ್ಮಿ ಆಗುತ್ತೆ ಆಲ್ಮೋಸ್ಟು. ಆಗಿಲ್ಲ ಅಂದರೆ ಒಂದೆರಡು ದಿವಸ ಬಿಟ್ಟು, ಎರಡು ದಿವಸ ಬಿಟ್ಟು ಕುಡಿದ್ರೆ ಕಮ್ಮಿ ಆಗುತ್ತೆ. ಇದೇನು ಕ ಬೇವಿನ ಸೊಪ್ಪು ಮೈಗೂ ಒಳ್ಳೆಯದು, ಏನು ಕೆಟ್ಟದ್ದಲ್ಲ, ಇದೇನು ವಿಷ ಆಗೋದಿಲ್ಲ. ಅದು ಕುಡಿಯೋಕ್ಕೂ ಸಪ್ಪೆ ಇರುತ್ತೆ, ಏನು ಕಹಿ ಇರಲ್ಲ. ರುಬ್ಬಿದ ಮೇಲೆ ಒಂದು ಚಿಕ್ಕ ಲೋಟ ಕುಡಿದ್ರೂ ಸಾಕು, ನೀವೇ ಕುಡಿತೀರ. ಕಹಿ ಇರಲ್ಲ. ಏನು ಬೇವಿನ ಸೊಪ್ಪು ಕಹಿ ಇರುತ್ತೆ ಅಂದ್ಕೋಬೋದು, ಆದರೆ ಕಹಿ ಸ್ವಲ್ಪ ಇರುತ್ತೆ, ಅಷ್ಟು ಕಹಿ ಇರಲ್ಲ ಇದು. ಕುಡಿದು ನೋಡಿ ಫ್ರೆಂಡ್, ಯೂಸ್ ಆಗುತ್ತೆ. ಸುಮ್ಮನೆ ಜಾಸ್ತಿ ಆಗ್ತಾಯಿದೆ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ಮಾತ್ರೆ ನುಂಗೋ ಬದಲು ಇದು ಒಳ್ಳೆಯದು. ನೋಡಿ ಫ್ರೆಂಡ್.